ನಮ್ಮೊಂದಿಗೆ ಅಂಧ ಮಹಿಳಾ ಕ್ರಿಕೆಟ್ ತಂಡದ ಆಟಗಾರ್ತಿ ಕಾವ್ಯ ಶಿವಮೊಗ್ಗ ಅವರು ನಮ್ಮೊಂದಿಗಿದ್ದಾರೆ. ಅವರೇ ನಾವು ನೇರವಾಗಿ ಮಾತನಾಡಿಸ್ತಾ ಹೋಗೋಣ. ಕಾವ್ಯ ಅವರೇ, ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ? ಇಡೀ ದೇಶವೇ ವಿಶ್ವವೇ ಈಗ ಕೊಂಡಾಡ್ತಾ ಇರುವಂತದ್ದು ನಿಮ್ಮ ಸಾಧನೆ, ಚೊಚ್ಚಲ T20 ವಿಶ್ವಕಪ್ ಅನ್ನ ಗೆದ್ದುಕೊಟ್ಟಿರುವಂತದ್ದು, ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅನ್ನುವಂಥದ್ದು?
ಸರ್, ನನ್ನ ಹೆಸರು ಕಾವ್ಯ, ನಾನು ಶಿವಮೊಗ್ಗದಿಂದ ಬಂದಿರೋದು. ನನಗೆ ತುಂಬ ಖುಷಿ ಆಗ್ತಾ ಇದೆ. ನಾನು ತುಂಬ ಬಡ ಕುಟುಂಬದಿಂದ ಬಂದಿರೋದು. ಅಂದರೆ ಈಗ ಗೌರ್ಮೆಂಟ್ ಕಡೆಯಿಂದ ಎಲ್ಲ ಸಪೋರ್ಟ್ ಬೇಕು, ಮತ್ತು ಜಾಬು ಎಲ್ಲ ಅನೌನ್ಸ್ ಮಾಡಿದ್ದಾರೆ, ಬಟ್ ಅದೇ ಥರ ಇನ್ನೂ ಸಪೋರ್ಟ್ ಬೇಕು ಅಂತ ಕೇಳ್ಕೊತೀನಿ. ನಾನು ತುಂಬ ಖುಷಿ ಆಗ್ತಾ ಇದೆ. ಸಮರ್ಥನ ಮತ್ತು ಕ್ಯಾಬಿಗೆ ಮತ್ತು ಮಾಂತೇಶ್ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ, ತಂದೆ ತಾಯಿ ಏನ್ ಹೇಳಿದ್ರು ನೀವು ಕ್ರಿಕೆಟ್ ಆಟನ ಆಡುವಾಗ ಸಂದರ್ಭದಲ್ಲಿ, ಆಯ್ಕೆಯಾಗುವ ಸಂದರ್ಭದಲ್ಲಿ ಹೇಗಿತ್ತು ಸಹಕಾರ? ಕುಟುಂಬದ ಸಹಕಾರ ಹೇಗಿತ್ತು? ಸ್ನೇಹಿತರದು, ತಂದೆ ತಾಯಿದು ಹೇಗಿತ್ತು ಸಹಕಾರ?
ಸರ್, ನನಗೆ ಫಸ್ಟು ಅಂದರೆ ನಮ್ಮ ಅಪ್ಪ ಅಮ್ಮ ಎಲ್ಲ ಬೇಡ ಅಂತ ತುಂಬ ಫೋರ್ಸ್ ಮಾಡಿದರು. ಬಟ್ ಅಂದರೆ ನಾನು ಮೇಡಮ್ ಹತ್ರ ಎಲ್ಲ ಮಾತಾಡಿಬಿಟ್ಟು ತುಂಬ ಆಮೇಲೆ ರಿಕ್ವೆಸ್ಟ್ ಮಾಡಿಕೊಂಡು ಕಳಿಸ್ಕೊಟ್ರು ನನಗೆ. ತುಂಬ ಸಪೋರ್ಟಿವ್ ಆಗಿದೆ ಸರ್. ಇವಾಗ ತುಂಬ ಖುಷಿ ಪಟ್ಟಿದ್ದಾರೆ ನಮ್ಮ ಫ್ಯಾಮಿಲಿಯಲ್ಲಿ ಸರ್.
ಎಸ್, ಓಕೆ, ಏನ್ ಹೇಳಲಿಕ್ಕೆ ಬಯಸ್ತೀರಿ? ಒಂದಷ್ಟು ಹೆಣ್ಣು ಮಕ್ಕಳು ಇರುವಂತದ್ದು, ಅವರ ಪೋಷಕರಿಗೆ, ಸಾಧನೆ ಮಾಡುವಂತಹ ಹೆಣ್ಣು ಮಕ್ಕಳಿಗೆ, ಅಂಧ ಹೆಣ್ಣು ಮಕ್ಕಳಿಗೆ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಿ?
ನಾನೊಬ್ಳು ಅಂಧವಾಗಿ ಎಲ್ಲರಿಗೂ ಹೇಳೋದೇನೆಂದರೆ, ನಾವು ಬ್ಲೈಂಡ್ ಆಗಿದ್ದೀವಿ ಅಂತ ಹಿಂದೆ ಜರಿಬೇಡಿ, ಪೇರೆಂಟ್ಸ್ಗಳು ಎಲ್ಲ ಸಪೋರ್ಟ್ ಮಾಡಿಬಿಟ್ಟು ಮುಂದೆ ಬರೋಕ್ಕೆ ಮಕ್ಕಳಿಗೆ ಹೆಲ್ಪ್ ಮಾಡಿ ಅಂತ ಹೇಳಿಸ್ತೀನಿ ಸರ್.
ಎಸ್, ಧನ್ಯವಾದಗಳು.
ಧನ್ಯವಾದಗಳು.
ಇದಿಷ್ಟು ಕಾವ್ಯ ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.